ಏ hello mister, not her mom, my mom.
Oh, so adorable.
Vicky, ಅದಕ್ಕೆ ಗೆಸ್ಟ್ ಜೊತೆ ಹಾಗೆ ಬಿಹೇವ್ ಮಾಡೋದು? Is my bestie.
ದೇವಮ್ಮ, ಯಾರು ಇವನು? ಇಂಟ್ರೊಡ್ಯೂಸೇ ಮಾಡಿಸಿಲ್ಲ ನನಗೆ. ನೋಡು, ಅಮ್ಮನೆಲ್ಲ ಕಿಸ್ ಕೊಟ್ಕೊಂಡು ಹೋಗ್ ಮಾಡ್ಕೊಂಡು ಅಮ್ಮ ಅಲ್ಲ, ನನ್ನ ಮುಂದೆ ನೀನು ಹಗ್ ಮಾಡ್ಕೊಂತಾನೆ, ನಂಗೆ ಹೇಗಾಗಲ್ಲ ಹೇಳು sweetheart.
Sweetheart. Nishima, is he your husband?
Yes bro, is my husband.
Oh, nice.
ಅಲ್ಲ ನಿಶಿ, ಯಾರಿದು ನಮ್ಮನೆಗೆ ಬಂದು ಈ ಥರ ಎಲ್ಲ ಬಿಹೇವ್ ಮಾಡ್ತಾ ಇದ್ದಾರೆ? ಮೊದಲು ಯಾರು ಅಂತ ಇಂಟ್ರೊಡ್ಯೂಸ್ ಆದರೂ ಮಾಡಿಸ್ತೀಯಾ? ಇಲ್ಲ ಅಂದ್ರೆ ನಾವೆಲ್ಲ ಸುಮ್ಮನೆ ಮಿಸ್ಟೇಕ್ ಮಾಡ್ಕೊಳ್ತೀವಿ ಅಷ್ಟೇ.
ಓಕೆ ಓಕೆ, ನಾನು ಹೇಳ್ತೀನಿ. ಅವರು ಬೆಳೆದಿರೋ ಕ್ಲೈಮೇಟ್ ಆಗಿದೆ ಅಷ್ಟೆ. So this is my Rakhi brother from U K.
You mean United Kingdom?
Yes, gentlemen, you're right.
Yeah yeah yeah.
ಇವನ್ಗೆ ಪ್ರಪಂಚದಲ್ಲಿ ಎಲ್ಲ ಕಡೆನೂ ಬಿಸ್ನೆಸ್ಗಳಿದಾವೆ. ಇವತ್ತು ಇಂಡಿಯಾಗೆ ನನ್ನ ಮೀಟ್ ಮಾಡೋದಕ್ಕೆ ಬಂದಿದ್ದಾನೆ. ನಾನು ಇವನ್ Rakhi sister.
Mister Rakhi brother.
ಏ ವಿಕಿ, ಅವರು ಅವಳಿಗೆ ರಾಕಿ ಬ್ರದರು, ನಿನಗಲ್ಲ.
I know dad, I know I know I know.
That is my Rakhi brother Rajneesh's ambience.
ಆಂಬುಲೆನ್ಸಾ? ಇವರು ಆಂಬುಲೆನ್ಸ್ ಓಡಿಸ್ತಾರಾ?
ಅಲ್ಲ ಮಾವ, ಅವನ್ ಎಲ್ಲಿರ್ತಾನೋ ಅವ್ನ್ ಸುತ್ತಮುತ್ತ ಎಲ್ಲಾನು ಬದಲಾಗುತ್ತೆ. ಅವನ್ ಕ್ಯಾರೆಕ್ಟರೇ ಅಂತದ್ದು ಅಂತ.
ಓ ಹೌದಾ, ಅದು ಕರೆಕ್ಟು. ಇವನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಾವು ಯೋ ಯೋ ಫ್ಯಾಮಿಲಿ ಆಗ್ಬಿಡ್ತೀವಿ.
Yo yo old man.
Yo yo yo
Yo yo yo yo, welcome to India brother.
Thank you brother.
ಅಂತ ಸ್ವಲ್ಪ ನಮ್ಮ ಫ್ಯಾಮಿಲಿನೂ ಇಂಟ್ರೊಡ್ಯೂಸ್ ಮಾಡಮ್ಮ.
ನಾನೇ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ಓಕೆ?
ಆಹಾ.
ರಜನೀಶ್ ಬ್ರೋ, ಇವರು ನಮ್ಮ ಅತ್ತೆ ಸಂಯುಕ್ತ ಅಂತ.
My god, ನಾನು ಇವ್ರನ್ನ ನೋಡ್ತಿದ್ದ ಹಾಗೆ ನಿಮ್ಮ ಮಮ್ಮಿ ಅನ್ಕೊಂಡಿದ್ದೆ. <laughs> So lovely.
ಇವಳು ನನ್ನ ಹೆಂಡತಿ. ಮದುವೆ ಆದಾಗಿಂದು ಇದುವರೆಗೂ ಹಂಗೆ ಇದ್ದಾಳೆ. ಇವಳು ವಯಸ್ಸು ರಿವರ್ಸ್ ಗೇರಲ್ಲಿ ಓಡ್ತಾ ಇದೆ.
Ah, that's nice. Beautiful lady.
Avanu Mathe Shravani, Avanu Mathe Shravani.